ನಾನು ಕನಿಷ್ಠ ಒಂದು ಹದಿನೈದು ವರ್ಷದಿಂದ ನಾ ಶಿವಯೋಗ ಸಾಧನೆ ಒಳಗಿದ್ದೇವೆ. ಮತ್ತು ದೃಷ್ಟಿಯೋಗದಿಂತ್ರ ನಮ್ಮ ಒಂದು ಚಿತ್ತಶುದ್ಧಿ, ಒಂದು ಭಾವಶುದ್ಧಿ, ಪ್ರಾಣಶುದ್ಧಿ ಎಲ್ಲವನ್ನು ಈ ಇಷ್ಟಲಿಂಗ ನಮ್ಗೆ ಕಲ್ಪಿಸಿಕೊಡ್ತೈತೆ ಅನ್ನೋದ್ರೊಳಗೆ ಸಂದೇಹವೇ ಇಲ್ಲ. ನಾವು ಬಸವತತ್ವ ಪ್ರಚಾರಕರು ಮತ್ತು ಅನುಭಾವಿಗಳು ಕೂಡ ಹೌದು. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಪ್ರಮಾಣ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ, ಎನ್ನಯ ಕರಸ್ಥಲಕ್ಕೆ ಬಂದು ಚುಳುಕಾದಿರೆಯ. ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕೂಡಲ ಸಂಗಮ ದೇವಾ, ನಿಮ್ಮ ಚರಣ ಕಮಲದೊಳಗಾನು ತುಂಬಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತಂದೆ ನೀನು,
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗವ ನೀನು,
ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ,
ಎನಗೆ ನೀನಲ್ಲದೆ
ಮತ್ತಾರು ಇಲ್ಲವಯ್ಯ,
ಮತ್ತಾರು ಇಲ್ಲವಯ್ಯ.
ಕೂಡಲ ಸಂಗಮ ದೇವಾ,
ಕೂಡಲ ಸಂಗಮ ದೇವಾ, ಹಾಲಲದ್ದು, ನೀರಲದ್ದು, ನಿಮ್ಮ ಧರ್ಮವಯ್ಯ.
ಹಾಲಲದ್ದು, ನೀರಲದ್ದು, ನಿಮ್ಮ ಧರ್ಮವಯ್ಯ, ಶರಣ ಸತಿ, ಲಿಂಗಪತಿ, ಜಯ ಗುರು ಬಸವೇಶ,
ಶರಣ ಸತಿ, ಲಿಂಗಪತಿ, ಜಯ ಗುರು ಬಸವೇಶ,
ಶರಣು ಶರಣಾರ್ಥಿ,
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ. ನಾವು ಈಗ ಎರಡು ವರ್ಷ ಆತ್ರಿ ದೃಷ್ಟಿಯೋಗ, ತ್ರಾಟಕ ಯೋಗ, ಶಿವಪೂಜೆ ಇವೆಲ್ಲವನ್ನು ಮಾಡ್ಕೊತ ಬಂದಿದ್ದೇವೆ.
ಹ್ಮ್.
ಹಾಗೂ ಈ ದೃಷ್ಟಿಯೋಗದಿಂದ, ತ್ರಾಟಕ ಯೋಗದಿಂದ ಪ್ರತಿಯೊಂದು ನಮಗೆಲ್ಲವೂ ದೊರಕಿದೆ. ಇದನ್ನು ಮಾಡ್ಕೊತ ಬಂದಿದ್ದರಿಂದ ನಾವು ಎಲ್ಲದರಿಂದ ಸುಖದಿಂದ, ಸಂತೋಷದಿಂದ, ಎಲ್ಲ Basavanna ವ್ರ ಆಶೀರ್ವಾದದಿಂದ ಎಲ್ಲವೂ ನಮ್ಗೆ ಒಳ್ಳೆಯದಾಗಿದೆ.
ಈ ಇಷ್ಟಲಿಂಗವನ್ನು ನಾವು ಒಂದು ತಂತ್ರಜ್ಞಾನದ ಮೂಲಕ ನೋಡ್ಬೋದು, ಭಕ್ತಿ ಮಾರ್ಗದ ಮೂಲಕ ನೋಡ್ಬೋದು ಮತ್ತು ಇದರಲ್ಲಿ ಆರೋಗ್ಯ ಮತ್ತು ಆಧ್ಯಾತ್ಮ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಜೀವನನ ಅಡಗಿದೆ. ಈ ಇಷ್ಟಲಿಂಗ ತಯಾರಕರು ವಿಶಿಷ್ಟ ರೀತಿಯಲ್ಲಿ ಇಷ್ಟಲಿಂಗವನ್ನು ತಯಾರು ಮಾಡಿದ್ದಾರೆ. ಈ ಇಷ್ಟಲಿಂಗದಲ್ಲಿ ಎಂತೆಂಥ ಒಂದು ವೈಜ್ಞಾನಿಕ ಅಂಶಗಳಿದಾವಂದ್ರೆ ಇದನ್ನು ದೃಷ್ಟಿಯಾರೆ ನೋಡಿದೊಡೆ ಹಿಂದಿನ ಶರಣರು ಹೇಳಿದಾರಲ್ಲ, ಲಿಂಗವನ್ನು ನೋಡೋದ್ರಿಂತ ಎಷ್ಟೋ ನಮ್ಮಲ್ಲಿರ್ತಕ್ಕಂಥ ಆರೋಗ್ಯಪೂರ್ಣ ಒಂದು ಅಂಶಗಳು ನಮ್ಮಲ್ಲಿ ಉಲ್ಬಣಗೊಳ್ತವೆ. ಮತ್ತು ದೃಷ್ಟಿಯೋಗದಿಂತ ನಮ್ಮ ಒಂದು ಚಿತ್ತಶುದ್ಧಿ, ಒಂದು ಭಾವಶುದ್ಧಿ, ಪ್ರಾಣಶುದ್ಧಿ ಎಲ್ಲವನ್ನು ಈ ಇಷ್ಟಲಿಂಗ ನಮ್ಗೆ ಕಲ್ಪಿಸಿಕೊಡ್ತೈತೆ ಅನ್ನೋದ್ರೊಳಗೆ ಸಂದೇಶ ಸಂದೇಹವೇ ಇಲ್ಲ. ಮತ್ತು ಇದು ವಿಶಿಷ್ಟ ರೀತಿಯಲ್ಲಿ ಮಾರ್ಮಿಕವಾಗಿ ತಯಾರು ಮಾಡಿರ್ತಕ್ಕಂಥ ಇಷ್ಟಲಿಂಗ ಆಗಿದ್ರಿಂದ ಇದ್ರದ್ದು ಎಫೆಕ್ಟ್ ಭಾಳ ನಮ್ಮ ಮೇಲೆ ಆಕ್ಕೈತಿ ಅಂತ ಹೇಳ್ಬೋದು. ಯಾಕಂತಂದ್ರೆ ಇಷ್ಟಲಿಂಗ ಬಹಳ ಕಡೆ ಸಿಗ್ತಾವೆ, ಎಲ್ಲಿ ಬೇಕಲ್ಲೇ ಜಾತ್ರೆ ಒಳಗೂ ಸಹ ಸಿಗ್ತಾವೆ. ಆದ್ರೆ ಇದು ಆ ಪದ್ಧತಿಯಿಂದ ಮಾಡಿದ್ದಲ್ಲ. ಇದರಲ್ಲಿ ಒಂದು ಆಕರ್ಷಣೀಯವಾಗಿ ನಮ್ಮನ್ನು ಎಳೆದುಕೊಳ್ಳುವಂಥ ಶಕ್ತಿ ಇದರಲ್ಲಿ ಅಡಗಿದೆ ಅಂತ ಹೇಳ್ಬೋದು. ಇದರಲ್ಲಿ ಬಹಳಷ್ಟು ಅಂಶಗಳಿದಾವೆ. ಇದು ಇಷ್ಟಲಿಂಗ ಬಹಳ ಪರಿಪೂರ್ಣತೆಯನ್ನು ಬಹಳ ಒಂದು ಮಾರ್ಮಿಕವಾಗಿ ಹಿಂದಿನ ಪದ್ಧತಿಗಳನ್ನು ಅಳವಡಿಸ್ಕೊಂಡು ತಯಾರು ಮಾಡಿದ್ದಾರೆ. ಇವರಿಗೆ ಹೃದಯಪೂರ್ವಕ ಶರಣು ಶರಣಾರ್ಥಿಗಳು. ನನ್ನ ಹೆಸರು ಸುನೀಲ್ ದನಿಗೊಂಡ್ ಅಂಥೇಳಿ. ನಮ್ಮದು ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕು ಹಿರೇಹೊನ್ನಿಹಳ್ಳಿ ಗ್ರಾಮ. ನಾವು ಬಸವತತ್ವ ಪ್ರಚಾರಕರು ಮತ್ತು ಅನುಭಾವಿಗಳು ಕೂಡ ಹೌದು, ಕೃಷಿಕರು, ವ್ಯಾಪಾರಸ್ಥರು. ನಾವು ವಿಶೇಷವಾಗಿ ಇಲ್ಲಿ ಭೇಟಿ ಕೊಡಲಿಕ್ಕೆ ನಮ್ಮ ಈ ಇಷ್ಟಲಿಂಗ ಒಂದು ತಂತ್ರಜ್ಞಾನದ ಬಗ್ಗೆ ಇವ್ರ ಪ್ರಚಾರ ನಮಗೆ ಭಾಳ ಇಷ್ಟ ಆಯಿತು. ಮತ್ತು ಅದೇ ರೀತಿ ಇಲ್ಲಿ ಪ್ರಾಕ್ಟಿಕಲ್ ನೋಡಿದಾಗೂ ಐತಿ. ಇದ್ರೊಳಗೆ ವಿಶೇಷವಾದ ಲಿಂಗಗಳನ್ನು ಇವರು ತಯಾರು ಮಾಡಿದ್ದಾರೆ. ಇವರು ಸಮಾಜಕ್ಕೆ ಒಂದು ಒಳ್ಳೆಯ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದರ ಒಂದು ಉಪಯೋಗವನ್ನು ಎಲ್ಲ ಸಮಾಜ ಪಡ್ಕೊಳ್ಬೇಕು ಅಂಥೇಳಿ ನಾ ಈ ಮೂಲಕ ಕೇಳ್ಕೊಳ್ತೀನಿ. ನಾನು ಕನಿಷ್ಠ ಒಂದು ಹದಿನೈದು ವರ್ಷದಿಂದ ನಾ ಶಿವಯೋಗ ಸಾಧನೆಯೊಳಗಿದ್ದೇವೆ. ಮತ್ತು ಭಾಳ ಇದು ನಮಗೆ ಕೊಟ್ಟಿದೆ. ಏನೋ ಅಂತಾರಲ್ಲ, ಕಲ್ಪವೃಕ್ಷ ಕಾಮಧೇನು ಇದ್ದಂಗಿದೆ. ಅದು ನಮ್ಮೊಳಗೆ ಜಾಗೃತ ಮಾಡೋದ್ರೊಳಗೆ ಮೂಲಕ ನಮ್ಮ ಚೈತನ್ಯವನ್ನು ನಾವು ಇವತ್ತು ಸಮಾಜದೊಳಗೆ ಹೇಗೆ ಬದುಕಬೇಕು, ಬಾಳಬೇಕು, ಪ್ರತಿ ಹೆಜ್ಜೆ ಹೆಜ್ಜೆಯೊಳಗೂ ನಮ್ಮ ಇಷ್ಟಲಿಂಗದ ಒಂದು ಶಕ್ತಿ ಗೈಡ್ ಮಾಡ್ತಾ ಇರ್ತೈತಿ. ಅದು ನಮಗೆ ಭಾಳ ಇವತ್ತು ಹೆಲ್ಪ್ ಆಗಿದೆ. ಅದಕ್ಕೆ ಕಾರಣನ ಏನಂತಂದ್ರೆ ನಾವು ಇಲ್ಲಿವರೆಗೂ ಬಂದಿದ್ದು ಧಾರವಾಡ ಜಿಲ್ಲೆ ಅಂತ.
ಹನುಮಂತ ಅಂಗಲ್ ಅಂತ ಹೆಸರು.
ಹಾಂ
ನಮ್ಮದು education B A L L B.
ಹಾಂ.
ನನಗೆ ಫಸ್ಟ್ ಟೈಮ್ ನನ್ನನ್ನು ನಾನು ಅರ್ಥ ಮಾಡ್ಕೊಳ್ಳೋ ಒಂದು ಉದ್ದೇಶ ಇಟ್ಕೊಂಡು ಈ ಲಿಂಗ ಪೂಜೆನ ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡು ನಾವು ಇದು ಇದಕ್ಕೆ ಬಂದೆ ಸರ್ ನಾನು.
ನನಗೆ ಹೇಳ್ಕೊಟ್ಟವರು ಅನ್ ಇವರು ಸುನಿಲ್ ಅಣ್ಣಾರ್ ಅಂತೇಳಿ. ಅದು ಯಾವುದೇ ಹೇರಿಕೆ ಇಲ್ಲ, ಯಾವುದೇ ಒತ್ತಡ ಇಲ್ಲ ಇದ್ರೊಳಗೆ.
ಹಾಂ.
ಮುಕ್ತವಾಗಿ ನಾವು ಆಚರಣೆ ಮಾಡ್ಬೋದು. ಯಾವುದೇ ಬಂಧನದಿಂದ ಇರೋ ಇಲ್ಲಂಗೆ ಇರೋದಂದ್ರೆ ಇದೊಂದು ಅನ್ನಿಸ್ತು, ಅದಕ್ಕೋಸ್ಕರ ಇಲ್ಲಿ ಬಂದೆ. ಯಾವುದೇ ಒತ್ತಡ ಆಗಲಿ, ಹೇರಿಕೆ ಆಗಲಿ, ಭಯ ಆಗಲಿ, ಭಯದಿಂದ ಅಲ್ಲ ಇದು, ಪ್ರೀತಿಯಿಂದ ಭಕ್ತಿ, ಪ್ರೀತಿಯಿಂದ ಭಕ್ತಿಗೋಸ್ಕರ ಇಲ್ಲಿ ಒಲವು ಜಾಸ್ತಿ ಆಯ್ತು ನನಗೆ.
ಹ್ಞೂ. ಹ್ಞೂ. ವಾರೆ ವಾ.
ಸಹದೇವ್ ಉಳ್ಳಾಗಡ್ಡಿ ಅಂತ ಹೇಳ್ರಿ, ಕಲಘಟಗಿ ತಾಲೂಕು ಉಗ್ನಿಕೇರಿ. ನಮಗೆ ಹಿರಣ್ಣಳ್ಳಿ ಬಸವ ಬಳಗದಿಂದ ನಮಗೆ ಇದು ಲಿಂಗ ಪೂಜೆ ಮಾಡೋದು ನಮಗೆ ಇದು ಅರಿವಾಯಿತು. ಅದ್ರಲ್ಲಿಂದನ ಬಸವ ಬಳಗ, ಆಮ್ಯಾಗ ಅನುಭವ ಮಂಟಪನೂ ಇದೆ ಹಿರಣ್ಣಳ್ಳಿ ಒಳಗೆ. ನಮ್ಮ ಧಾರವಾಡ ಜಿಲ್ಲಾದಾಗ ಹಿರೇಹೊನ್ನಳ್ಳಿ ಅಂತಂದ್ರೆ ಬಸವ ಧರ್ಮಕ್ಕೆ ಅಂತಂದ್ರೆ ಒಂದು ಇದು. ಅದ್ರ ಮುಖಾಂತರ ನಮಗೆಲ್ಲಾನು ಈ ಲಿಂಗ ಪೂಜೆ ಆಮ್ಯಾಗ ಬಸವ ತತ್ವ ಬಗ್ಗೆ ಅರಿವಾಗಿದ್ದು.
ವಚನದಲ್ಲಿ ನಾಮಾಮೃತ ತುಂಬಿ.